ಹಾಯ್ ಗಾಯ್ಸ್, ಟೈಮ್ ನೋಡಿದ್ರೆ ಎಷ್ಟಾಗಿದೆ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ. ಬಟ್ ಆದರೆ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು 4:45ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಇವತ್ತು ನೀವು ಅನ್ಕೋಬೋದು, ಯಾಕೆ ಇವತ್ತು ಇಷ್ಟೊಂದು ಬೇಗ ಎದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದಾರೆ ಅಂತೇಳಿ. ನಾನು ಎಲ್ಲ ಹೇಳ್ತೀನಿ. ಇವತ್ತು ನಾವು ಶಿವಮೊಗ್ಗ ಹೋಗೋದಿದೆ, ಏನಕ್ಕೆ ಹೋಗ್ತೀವಿ ಅಂತಲೂ ನಾನು ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬೆಳಗ್ಗೆ ನಾನು ಬೇಗ ಎದ್ಬಿಟ್ಟು, ಬೆಳಗ್ಗೆ ಅಂದರೆ 4 ಗಂಟೆಗೆ ಎದ್ದಿದ್ದೆ. ಸ್ನಾನ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ನಾನು ಬಾಗಿಲಿಗೆಲ್ಲ ನೀರು ಹಾಕೋ ಅಷ್ಟೊತ್ತಿಗೆ 4:45 ಆಗಿತ್ತು ಫ್ರೆಂಡ್ಸ್. ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ನಾನು ಇವತ್ತು ಶಿವಮೊಗ್ಗಕ್ಕೆ ಹೋಗೋದಿದೆ ಫ್ರೆಂಡ್ಸ್. ಏನಕ್ಕೆ ಅಂದರೆ ನನಗೊಂದು LICದು ಎಕ್ಸಾಮ್ ಇದೆ ಫ್ರೆಂಡ್ಸ್. ಹಾಗಾಗಿ ಅದಕ್ಕೆ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದೀನಿ ಶಿವಮೊಗ್ಗಕ್ಕೆ. ಅದ್ರ ಜೊತೆಲಿ ನಾನು ಹಾಸ್ಪಿಟ್ಲಿಗೂ ಹೋಗಬೇಕು. ಹಾಗಾಗಿ ಎರಡೂ ಬೇಗ ಆಗುತ್ತೆ. ಬೇಗ ಅಂದರೆ 9 ಗಂಟೆಗೆ ಇರೋದು ನನಗೆ ಎಕ್ಸಾಮ್ ಟೈಮಿಂಗ್ಸ್ ಇರೋದು 9 ಗಂಟೆಗೆ. ಹಾಗಾಗಿ ನಾವು ಬೇಗ ರೆಡಿಯಾಗಿ ಹೊರಟ್ರೆ ನಮಗೆ ಎಕ್ಸಾಮ್ ಹಾಲು ತಲುಪಲಿಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ಮನೆ ನಾನೇ ಮೊದಲಿಗೆ ಎಲ್ಲ ಪೂಜೆ ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ರೆಡಿಯಾಗಿ ನಾವು ಹೊರಟ್ವಿ. ಬಸ್ಸಿಗೆ ಹೋಗ್ತಾ ಇರೋದು, ಟ್ರೈನು ಯಾವುದೂ ಇಲ್ಲ. ಕಡೂರಿಂದ ಬೆಳಗ್ಗೆ 8 ಗಂಟೆಗೆ ಇರೋದು, ಅದು ಬಿಟ್ಟರೆ ಅದಕ್ಕೂ ಮುಂಚೆ ಯಾವುದೂ ಇಲ್ಲ. ಹಾಗಾಗಿ ಬಸ್ಸಿಗೆ ಹೋಗ್ತಾ ಇದ್ವಿ. ಬಸ್ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ದುವಿತ್ 3 ಜನ ಹೋಗ್ತಾ ಇದ್ದೀವಿ. ದುವಿತನ್ನ ನಾನು ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗ್ತಿಲ್ಲ, ತರೀಕೆರೆಯಲ್ಲಿ ಅಕ್ಕನ ಮನೆಗೆ ಬಿಟ್ಟು ಹೋಗ್ತಾ ಇದ್ದೀವಿ. ತರೀಕೆರೆಯಲ್ಲಿ ಇಳ್ಬಿಟ್ಟು ದುವಿತನ ಅಕ್ಕನ ಮನೆಗೆ ಕಳಿಸ್ಬಿಟ್ಟು ನಾವೀಗ ಫ್ರೆಂಡ್ಸ್ ನಾವು ಶಿವಮೊಗ್ಗ ತಲುಪೋಷ್ಟೊತ್ತಿಗೆ ಬೆಳಗ್ಗೆ 8:30 ಆಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಎಕ್ಸಾಮ್ ಹಾಲಿಗೆ ಹೋದ್ವಿ. ಎಕ್ಸಾಮಿಂದ ಯಾವುದೂ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಎಕ್ಸಾಮ್ ಒಂದು 11 ಗಂಟೆಗೆ ಮುಗೀತು. ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ನಾನೀಗ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಬೇರೆ ತೋರಿಸ್ಕೋಬೇಕಿತ್ತು. ಹಾಗಾಗಿ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿಗೆ ನಾವು ಬಂದಿದ್ದೀವಿ ಫ್ರೆಂಡ್ಸ್. ಸಿಟಿಯಿಂದ ಹೊರಗಿರೋದು ಇದು. ಫ್ರೆಂಡ್ಸ್, ನನಗೆ ಆವಾಗ ಒಂದು ಸ್ವಲ್ಪ ಸ್ಟಮಕ್ ಪೇಯ್ನ್ ಬರ್ತಾ ಇರುತ್ತೆ. ಹಾಗಾಗಿ ನಾವು ಒಂದು ಸಲ ಚೆಕಪ್ ಮಾಡಿಸ್ಕೊಂಡು ಹೋದ್ರೆ ಬೆಟರು ಅಂತ ಹೇಳ್ಬಿಟ್ಟು ಎಕ್ಸಾಮು ಬೇಗ ಮುಗೀತಲ್ವ, ಹಾಗಾಗಿ ತೋರಿಸ್ಕೊಂಡು ಹೋಗೋಣ ಅಂತೇಳಿ ನಾವು ಹಾಸ್ಪಿಟಲಿಗೆ ಬಂದ್ವಿ. ಅಲ್ಲಿಂದ ಎಕ್ಸಾಮ್ ಅಲ್ಲಿಂದ ನಾವು ಈ ಕಡೆ ಆಟೋದಲ್ಲೇ ಬಂದಿತ್ತು. ಅಪಾಯಿಂಟ್ಮೆಂಟ್ ಎಲ್ಲ ತೊಗೊಂಡು ನಾವಿಲ್ಲಿ ಶೇಖರಪ್ಪ ಡಾಕ್ಟ್ರಿಗೆ ತೋರಿಸ್ತಾ ಇದ್ದೀವಿ. ಫೋನ್ ಫಸ್ಟು ಹೋದ್ವಿ. ಹೋದಾದ್ಮೇಲೆ ಫಸ್ಟು BP ಇನ್ನೇನು ಮಾಮೂಲಿ ಚೆಕಪ್ ಮಾಡಿಸ್ತಾರೆ, ಚೆಕ್ ಮಾಡ್ತಾರೆ. BP ಎಲ್ಲ ಚೆಕ್ ಆದಮೇಲೆ ಡಾಕ್ಟ್ರು ಕೂಡ ಒಂದು ಸ್ವಲ್ಪ ಲೇಟಾಗಿ ಬಂದರು. ಅದಾದಮೇಲೆ BP ಎಲ್ಲ ಚೆಕಪ್ ಮಾಡಿಸ್ಕೊಂಡು ನಾವು ಕೂತಿದ್ವಿ. ಇಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸ್ ಎಲ್ಲ ಓಡಾಡ್ತಾಯಿದ್ರು. ನಮ್ಮ ಮನೆಯವರು ನಾನು ಮಾತಾಡ್ಕೊತಾ ಇದ್ವಿ. ಬರೀ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡೋದೇ ಆಯ್ತೆ ಇವರಿಗೆ, ಯಾವಾಗ ಇವರೆಲ್ಲ ಕ್ಲಾಸಿಗೆ ಹೋಗ್ತಾರೆ, 11 ಗಂಟೆ ಆಯಿತು ಇನ್ನೂ ಓಡಾಡ್ತಾ ಇದ್ದಾರೆ ಅಂತೇಳಿ ನಾನು ನಮ್ಮ ಮನೆಯವರು ಮಾತಾಡ್ಕೊತಾ ಇದ್ರು. ಅಷ್ಟೊತ್ತಿಗೆ ಡಾಕ್ಟ್ರು ಬಂದರು. ಡಾಕ್ಟ್ರು ಕೂಡ ತೋರಿಸಿ ಏನೂ ಪ್ರಾಬ್ಲಮ್ ಇಲ್ಲ ಅಂತೇಳಿ ಟ್ಯಾಬ್ಲೆಟ್ ಬರ್ಕೊಟ್ರು ಫ್ರೆಂಡ್ಸ್. ಟ್ಯಾಬ್ಲೆಟು ಆಮೇಲೆ ಬ್ಲಡ್ ಟೆಸ್ಟು ಕೂಡ ಮಾಡಿಸಿದ್ರು. ಬ್ಲಡ್ ಟೆಸ್ಟಲ್ಲೂ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ, ಖುಷಿ ಆಯಿತು. ಆಮೇಲೆ ಇನ್ನೇನು ಗ್ಯಾಸ್ಟ್ರಿಕ್ಕು ಸರಿಯಾಗಿ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ ಅಂತೇಳಿ ಟ್ಯಾಬ್ಲೆಟ್ ಬರ್ಕೊಟ್ರು. ಟ್ಯಾಬ್ಲೆಟ್ ಎಲ್ಲ ಬರ್ಕೊಟ್ಟಿದ್ರು. ಅದನ್ನೆಲ್ಲ ನಾವು ತೊಗೊಂಡು ಫ್ರೆಂಡ್ಸ್, ನಾನೀಗ ಸುಬ್ಬಯ್ಯ ಮೆಡಿಕಲ್ ಕಾಲೇಜಲ್ಲಿ ಹೋಗಿದ್ನಲ್ಲ, ಅಲ್ಲಿ ಏನು ಸ್ಪೆಷಲ್ ಅನ್ನೋದಾದರೆ ಎಲ್ಲದರಲ್ಲೂ ಡಿಸ್ಕೌಂಟ್ ಇದೆ ಫ್ರೆಂಡ್ಸ್. OPD charge ಇರಲ್ಲ, ಅದಾದ್ಮೇಲೆ ಕನ್ಸಲ್ಟೇಷನ್ ಫೀಸ್ ಇರಲ್ಲ. ಮೆಡಿಸಿನಿಂದು ಬ್ಲಡ್ ಟೆಸ್ಟಲ್ಲೂ ಕೂಡ ನಮಗೆ 50% ಡಿಸ್ಕೌಂಟ್ ಇರುತ್ತೆ ಫ್ರೆಂಡ್ಸ್. ಬೇರೆ ಹಾಸ್ಪಿಟ್ಲಿಗೆ ಹೋಲಿಕೆ ಮಾಡಿಕೊಂಡ್ರೆ ಅಲ್ಲಿ ಬೇರೆ ಹಾಸ್ಪಿಟ್ಲಲ್ಲಿ 1000 ಆದರೆ ಇಲ್ಲಿ 500 ಇರುತ್ತೆ, ಆ ಥರ ಡಿಸ್ಕೌಂಟ್ ಇರುತ್ತೆ. ಹಾಗಾಗ್ಬಿಟ್ಟು ಆಮೇಲೆ ಡಾಕ್ಟ್ರು ಕೂಡ ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗಾಗಿ ನಾವು ಇಲ್ಲಿಗೇನೆ ಬರೋದು, ಈ ಹಾಸ್ಪಿಟ್ಲಿಗೇನೆ ಬರೋದು. ನಮಗೆ ಕಂಫರ್ಟಬಲ್ ಅನಿಸುತ್ತೆ, ಕಡಿಮೆನೂ ಅನಿಸುತ್ತೆ. ಹಾಗಾಗಿ ಇದೇ ಹಾಸ್ಪಿಟ್ಲಿಗೆ ಬರೋದು. ಆಮೇಲೆ ಅಲ್ಲಿಂದ ನಾವು ಹೊಳೆ ಎಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಆಟೋದಲ್ಲಿ ಹೊಳೆ ಎಲ್ಲ ನೋಡಿಕೊಂಡು, ಪಕ್ಕದಲ್ಲಿ ಗದ್ದೆ ಎಲ್ಲ ನೋಡಿಕೊಂಡು ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಈಗ ಮತ್ತೆ ನಾವು ತರೀಕೆರೆಗೆ ಇನ್ನೇನು ಕಡೂರಿಗೆ ಹೋಗ್ಬೇಕಂದ್ರೆ ತರೀಕೆರೆಯಲ್ಲಿ ಇಳ್ಕೊಂಡು ನಾವು ದುವಿ ಕರ್ಕೊಂಡು ನಾವು ಮತ್ತೆ ಊರಿಗೆ ಹೋಗಬೇಕು ಫ್ರೆಂಡ್ಸ್. ಈಗ ಅಕ್ಕನ ಮನೆಗೆ ಹೋದರೆ ಬೇಗ ಕಳಿಸಲ್ಲ, ಹಾಗಾಗಿ ಅಲ್ಲಿಗೂ ಹೋಗ್ಬಿಟ್ಟು ಆಮೇಲೆ ಹೋಗೋಣ ಅಂತೇಳಿ ನಾವು ಬೇಗ ಬಂದ್ವಿ. ಅದರಲ್ಲಿ ನಮ್ಮ ಮನೆಯವರು ಒಂದು ಸ್ವಲ್ಪ ಬಜಾರ್ಗೆ ಹೋಗೋಣ ಅಂತ ಹೇಳಿದರು. ಹಾಗೆ ನನಗೂ ಏನಾದರೂ ಅಡುಗೆ ಮನೆಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಹಾಗಾಗಿ ತಗೊಳ್ಳೋಣ ಅಂತೇಳಿ ಹೋದ್ವಿ. ತುಂಬ ಏನು ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಲ್ಲಿ, ಒಂದು ಕಾಲು ಗಂಟೆ ಅಷ್ಟೇ. ಹಾಗೆ ಎಲ್ಲ ನೋಡಿಕೊಂಡು ಒಂದೆರಡು ನಿಮಿಷ ಅಲ್ಲಿ ಪ್ಲಾಸ್ಟಿಕ್ಕಿಂದೆಲ್ಲ ಇತ್ತು, ನಮಗೆ ಅದೇನು ಅಷ್ಟೊಂದೇನು ವರ್ತ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಆಮೇಲೆ ಸ್ಟೀಲಿಂದಲ್ಲೂ ನೋಡಿದ್ವಿ ಫ್ರೆಂಡ್ಸ್. ಸ್ಟೀಲ್ ಪಾತ್ರೆಯಲ್ಲಂತೂ ತುಂಬಾ ಹೆವಿ ಇತ್ತು ಅಮೌಂಟು. ಹಾಗಾಗಿ ಒಂದೊಂದು ಬಾಕ್ಸಿಗೂ, ಚಿಕ್ಕ ಬಾಕ್ಸಿಗೂ 150 ಇತ್ತು. ಹಾಗಾಗಿ ಬೇಡ ಅಂತೇಳಿ ನಾವಿಲ್ಲಿ ಪಿಂಗಾಣಿಲಿ ಏನಾದರೂ ತೊಗೊಳ್ಳೋಣ ಅಂತೇಳಿ ಒಂದೆರಡು ಪ್ಲೇಟ್ ಬೇಕಿತ್ತು ನನಗೆ. ಪ್ಲೇಟು ಬೌಲ್ಸ್ ಎಲ್ಲ ಬೇಕಿತ್ತು. ಹಾಗಾಗಿ ಅದರಲ್ಲೇ ನೋಡಿ ಕಡಿಮೆ ಪ್ರೈಸಲ್ಲಿ ಬೈ ಒನ್ ಗೆಟ್ ಒನ್ ಇತ್ತು, ಅದರಲ್ಲೇ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ನಾನು ಪಿಂಗಾಣಿಲೇ ತೊಗೊಂಡೆ ಫ್ರೆಂಡ್ಸ್. ಗ್ಲಾಸು, ಆಮೇಲೆ ಜ್ಯೂಸ್ ಗ್ಲಾಸು ಅದೆಲ್ಲ ತೊಗೊಂಡೆ, ಸ್ವಲ್ಪ ತೊಗೊಂಡೆಲ್ಲ ಆದಮೇಲೆ ನಾವಿಲ್ಲಿ ನಮ್ಮ ಮನೆಯವರು ಇದರಲ್ಲಿ ಹೋಗ್ತೀನಿ ಅಂತ ಹೇಳಿದರು. ಸಾರಿ, ಇದ್ರ ನಿಮ್ಗೆ ಗೊತ್ತಾಗಲಿಲ್ಲ ನನಗೆ. ಇದರಲ್ಲಿ ಹೋಗ್ತೀನಿ ಹೋಗೋಣ ಅಂತ ಹೇಳಿದರು. ಬಟ್ ನಾನು ಇದುವರೆಗೂ ಅದರಲ್ಲಿ ಯಾವಾಗಲೂ ಹೋಗಿಲ್ಲ. ಹಾಗಾಗಿ ನಮ್ಮ ಮನೆಯವರಿಗೆ ಅಭ್ಯಾಸ ಇದೆ, ಬೆಂಗಳೂರಲ್ಲಿದ್ರಲ್ಲ, ಹಾಗಾಗಿ ಅವ್ರು ಅದಕ್ಕೆ ಬೇಡವಾ ಅಂತೇಳಿ ನನ್ನ ಜೊತೆಲೇ ಬರೋಕ್ಕೆ ಬಂದರು. ಹಾಗಾಗಿ ಬೇಡ, ನಿಮಗೆ ಹೋಗೋಕ್ಕೆ, ನೀವು ಹೋಗೋದಿದ್ರೆ ಅದರಲ್ಲಿ ಹೋಗ್ರಿ, ನಾನು ಸ್ಟೆಪ್ಪಲ್ಲಿ ಬರ್ತೀನಿ, ನಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅಲ್ಲಿ ಸ್ಟೆಪ್ಪು ಕೂಡ ಇರಲಿಲ್ಲ. ಆಮೇಲೆ ಅದ್ರ ಪಕ್ಕದ್ದು ಆಫ್ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಅದರಲ್ಲಿ ಹೋಗೋಣ ಅಂತೇಳಿ ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ. ಒಂದು ಹುಡುಗ ನಡ್ಕೊಂಡು ಬರ್ತಾ ಇದ್ದ, ಸ್ಟಾಪ್ ಆಗಿತ್ತು. ಹಾಗಾಗಿ ನಾನು ಅದರಲ್ಲೇ ಬೇಗ ಬೇಗ ಇಳಿದ್ಬಿಟ್ಟು ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತೇಳಿ ಭಯದಿಂದ ನಾನು ನಡ್ಕೊಂಡು ಬಂದೆ ಫ್ರೆಂಡ್ಸ್. ಅದಾದಮೇಲೆ ನೆಕ್ಸ್ಟು ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ ಫುಲ್ಲು ರಶ್ ಆಯಿತು. ಬೆಂಗಳೂರು ಗಾಡಿಗಳಂತೂ ಫುಲ್ ರಶ್ ಆಗಿತ್ತು ಫ್ರೆಂಡ್ಸ್. ಆದ್ರೂ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಬಸ್ ಹತ್ತಿ ಬಂದ್ವಿ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಅನ್ನೋದಾದರೆ Duviasha Kannada YouTube ಚಾನಲ್ನ ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು.